ಸ್ನಾನ ಮಾಡಿಲ್ಲ, ಗಿಣ ಮಾಡಿಲ್ಲ, ಬುಕ್ ಓದಿದ್ರೆ ದೇವ್ರು ಬರಲ್ಲ. ಮನಸ್ಸಲ್ಲಿ ಒಂದು ಶ್ರದ್ಧತೆ ಇರಬೇಕು, ಮಾಡೋ ಕೆಲಸದಲ್ಲಿ ಭಕ್ತಿ ಇರಬೇಕು. ಕಂಡ ಬಗ್ಗೆ ಮಾತಾಡಬಾರ್ದು, ಕಂಡ ಕಂಡ್ರೆ ತಲೆ ಹಾಕಬಾರ್ದು. ಹಾಸಿಗೆ ಇದ್ರೆ ಕಾಲು ಚಾಚಬೇಕು. ನಂಗೆ ಇದ್ದೀನಿ ನಾನು, ಹದಿನೆಂಟು ಜನ ಇದ್ದೀನಿ ನಾವು. ಹಸಿದಾಗಿದ್ದೆ ನಾನು, ಹೇಳ್ತಾ ಇದ್ದೀನಿ ಹಳೇ ಸೀಟ ಮನೆಗಿದ್ದೆ ಅಂತ. ನಾವು ಹಳೇ ಮನೆಗಿದ್ದು ನಾವು ಸಣ್ಣ ಗುಡ್ಲಲ್ಲಿ ಆ ಒಳಿ ಕೊಡವು. ಇದೇ ಹಳ್ಳ, ಮೊದಲು ಹಳ್ಳ, ಮಳೆದಂತ ಮಳೆ ಈ ಮಳೆಗೆ ಬರುತ್ತೆ ಹಳ್ಳ, ಭಯಂಕರ ಹಳ್ಳ. ಈ ಒಂದು ಒಂದು ಎರಡು ತಿಂಗಳಾಯ್ತು ಮಗ ನಮ್ಮ ತಮ್ಮನ ಮದುವೆ ಅಂತ ಮಾಡ್ಕೊಂಡಿದ್ದು. ಯಾರೋ ಹೊಳಲ್ಕೆರೆಯಿಂದ ಬರ್ತಾರೆ, ಕಿಡ್ನಿ ಫೇಲ್ ಆಯ್ತು, ರೆಡಿ ಮಾಡ್ತೀನಿ, ನಮ್ಮ ಮೊಬೈಲ್ನೇ ಕೊಡ್ತಾರೆ ಅವರೇ ಭಟ್ರು ಕೆಲಸ ಮಾಡ್ತಾರೆ. ಗೌಡ್ರು ನಾವು ಬೇರೆಲ್ಲ ಇಂತ ಚೆನ್ನಾಗಿರೋ ಕೇಳಂಗಿಲ್ಲ, ಇವರೆಲ್ಲ ಶ್ರೀಮಂತರು ಗೌಡ್ರು ಬೇಕು ಅಂತಾರೆ. ಚೆನ್ನಾಗಿರೋರು ನೀನಲ್ಲ. ನಿಮ್ಮ ತಾಯಂದ್ರಿಗೆ ಕೊಡಿ, ಆಗ್ತದಾ? ಫಸ್ಟ್ ನಿಮ್ಮ ತಾಯರಿಗೆ ಕೊಡಿ. ಮೈ ಮೇಲೆ ಅಂತರ ಹಾಕೊಳ್ಳಿ, ಅಂತರ ತೆಗಿಬೇಡಿ. ನಾನು ಬೆಳಗಾವಿಯಿಂದ ತರಿಸಿ ಅಂತರ ಮಾಡ್ತೀನಿ, ಬೆಳಗಾವಿಯಿಂದ ತರಿಸಿ ಅಂತರ ಮಾಡೋದು ನಾನು, ಆಗತ್ತಾ? ಸುಮ್ಮ ಸುಮ್ಮನೆ ಅಂತರ ಮಾಡಲ್ಲ, ಅದು ತುಂಬ ತುಂಬಿರ್ತೀನಿ. ಅದನ್ನು ತೆಗಿ ಚಿತ್ ನಿಷ್ಠೆಯಿಂದ ಮಾಡಿ ಹೊಟ್ಟೆ ತುಂಬ ಅನ್ನ ಕೊಡಲಿ ದೇವರು ನಿಮಗೆ. ಅದು ಜಾಗ್ರತೆ. ಮತ್ತು ನಿಮ್ಮ ನೀರಲ್ಲಿ ನೀವು ಮಾಡುವಾಗ ನನಗೆ ನೀರು ಕಂಡ್ರೆ ತುಂಬ ಭಯ, ಬಟ್ ಗಂಗಮ್ಮ ಇಲ್ಲೇ ಐತೆ, ಆದರೂ ಭಯ. ಒಂದ್ಸರಿ ಆಸೆ ಸಮುದ್ರ ಒಂದ್ಸರಿ ಬರ್ಬೇಕಂತ ಬರಲ್ಲ.
ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ.
ಅಲ್ಲಿ ಫೋನ್ ಸಿಗಲ್ವಂತೆ.
ಅದೇನು ಸಿಗಲ್ಲ ಸ್ವಾಮಿ.
ಮತ್ತಮ್ಮ ನಮ್ಮನ್ನ ನಾವು ಬಿದ್ದವ್ರು ಎಂತ ಮಾಡೋದು ಮಾರಾಯ?
ಇಲ್ಲ, ಆಗಲ್ಲ. ನಾವು ಹೋದವಾಗ ಸಿಗಲ್ಲ. ಹತ್ತು ದಿವ್ಸಕ್ಕೆ ಒಂದ್ಸರಿ ಬರ್ತೀವಾ?
ಏನಿಲ್ಲ, ತಾಯಿ ಯಾವಾಗಲೂ ನಿಮ್ಮ ಆಶೀರ್ವಾದ ಮಾಡೇ ಮಾಡ್ತಾಳೆ. ಚೆನ್ನಾಗಿರಿ. ನಾವು ನಾನು ನಿಮ್ಮೂರಿಗೆಲ್ಲ ಮಲಾಸ್ಗಳು ಹೊಡ್ತೀನಿ, ಲಾರಿ ಡ್ರೈವರ್ ನಾನು, ಆಯ್ತಾ? ಒಂದು ಒಂದು ಗಂಟೆ ಕೂತಿರ ನಮಗೆ, ಅಲ್ಲಿಂದ ಬಂದಿರಿ ಮತ್ತೆ ಹೋಗ್ಲಿಕ್ಕಾಗಲ್ಲ.
ಬರ್ತೀವಿ ಸ್ವಾಮಿ.
ಬೈಕಲ್ಲಿ ಬಂದದ, ಬಸ್ಸ ಬಂದದ?
ಟ್ರೈನಿಗೆ ಬಂದು ಟ್ರೈನಿಗೆ ಬಂದು ಅಲ್ಲಿಂದ.
ಹಾಂ, ಕಡ್ರೆ ಟ್ರೈನಿಗೆ ಬಂದ್ಬಿಟ್ಟು ಕೂತಿರಿ.
ಹಾಂ.
ಈಗ ಪ್ರಸಾದ ಕೊಡ್ತೀನಿ ನಾನು. ಹನ್ನೆರಡು ಹನ್ನೊಂದು ಗಂಟೆಗೆ ಏನಕ್ಕೆ ಅಷ್ಟು ಇರ್ತೀನಿ ನಾನು. ಅವು ಮತ್ತೊಮ್ಮೆ ಮಾತಾಡುವ, ಒಂದು ಚಹಾ ಕುಡಿಯುವ, ಹಾಂ, ಸ್ಟಿಕ್ಕರ್ ಕೊಡ್ತೀರಂತೆ ಗಾಡಿಗೆ, ಆಗ್ಬೋದಾ?
ಕಳಿಸು.
ಹಾಂ, ಬನ್ನಿ ಮಾರ್ರೆ, ಬನ್ನಿ.